ಮನೆಯಲ್ಲಿ ವಿಸರ್ಜನೆ ಮಾಡಿದರೆ ಏನು ಫಲ?
ನೋಡಿ, ಮನೆಗಳಲ್ಲಿ ವಿಸರ್ಜನೆ ನೀವು ಮಾಡಬೇಕು ಅಂತ ಅಂದಾಗ ನೀವು ದೂರ ದೂರಕ್ಕೆ ಹೋಗ್ಲಿಕ್ಕೆ ಆಗೋದಿಲ್ಲ. ಅಲ್ಲಿ ವ್ಯವಸ್ಥೆಗಳಾಗಿದ್ದರೆ ಸಂತೋಷ ಮಾಡಿ. ಅದಕ್ಕಿಂತ ವಿಸ್ ಸುಲಭವಾಗಿರುವಂಥ ಸನ್ಮಾರ್ಗ ಅಂದರೆ ನಿಮಗೆ ಒಂದು ಬಕೆಟ್ ತೆಗೆದುಕೊಳ್ಳಿ. ಬಕೆಟಲ್ಲಿ ನೀರಿರುತ್ತೆ. ಬಕೆಟಲ್ಲಿ ನೀವು ಅದನ್ನು ವಿಸರ್ಜನೆ ಮಾಡಿ ಆ ಮಣ್ಣನ್ನು ಮತ್ತೆ ನೀವು ಪಾಟ್ಗಳಲ್ಲಿ ಹಾಕಿದಾಗ ಜೇಡಿ ಮಣ್ಣಿಂದ ಮಾಡಿರುವಂಥ ಮೂರ್ತಿಗೆ ಆ ಮಣ್ಣು ಫಲವತ್ತತೆಯಿಂದ ಕೂಡಿರುತ್ತೆ. ನಿಮ್ಮ ಪಾಟ್ಗಳಲ್ಲಿ ಸಮೃದ್ಧವಾದಂತಹ ಆ ಒಂದು ಗಿಡ ಮರಗಳು ಬೆ ಬೆಳೀಲಿಕ್ಕೆ ಅದು ಸಹಕಾರವಾಗುತ್ತೆ. ಮನೆಗಳಲ್ಲಿ ಮಾಡಬೇಕಾದ್ರೂ ನಾವು ಇದೇ ರೀತಿಯಲ್ಲೇ ಮಾಡಬೇಕು. ಯಾಕೆಂದರೆ ಮನೆಯ ಒಳಭಾಗದಲ್ಲಿ ಯಾರು ವಿಸರ್ಜನೆಯನ್ನು ಮಾಡೋದಿಲ್ಲ. ಮನೆಯ ಕಾಂಪೌಂಡ್ ಹೊರಗಡೆ ಇಟ್ಕೊಳ್ಬೇಕು ಅದನ್ನು. ಅದು ಬಕೆಟನ್ನು ಇಡ್ತಿರೋ ವಿಸರ್ಜನೆಯನ್ನು ಮಾಡ್ತಿರೋ ಮನೆಯಿಂದ ಕಾಂಪೌಂಡ್ ಒಳಗಡೆ, ಅಂದರೆ ಮನೆಯ ವಾಸ್ಕಾಲಿಂದ ಹೊರಗಡೆ ವಿಸರ್ಜನೆ ಮಾಡುವಂಥದ್ದು ಸಂಪ್ರದಾಯ. ನಾನು ಹೇಳೋದಂದರೆ ಮನೆಯಲ್ಲೇ ಒಂದು ವಿಸರ್ಜನೆ ಮಾ ಒಂದು ದೇವ್ರನ್ನ ಕೂರಿಸಿರ್ತೀವಿ, ಪಕ್ಕದಲ್ಲೇ ಒಂದು ಬಕೆಟಿಗೆ ಮುಳುಗಿಸೋದು ಅದು ಮಾಡೋಂಗಿಲ್ಲ. ಮನೆಯ ಬಾಗಿಲನ್ನು ಅದು ದಾಟಬೇಕು. ದಾಟಿದ ನಂತರದಲ್ಲಿ ಹೊರಗಡೆ ಅದಕ್ಕೆ ವ್ಯವಸ್ಥೆಗಳನ್ನು ಮಾಡಿಕೊಂಡು ಅಲ್ಲಿ ವಿಸರ್ಜನೆಯನ್ನು ಖಂಡಿತವಾಗಿ ಮಾಡಬೇಕು. ವಿಸರ್ಜನೆ ಮಾಡಬೇಕಾದ್ರೆ ಗೌರಿಯನ್ನೂ ವಿಸರ್ಜನೆ ಮೊದಲು ಮಾಡಿ ಅನಂತರ ವಿನಾಯಕನನ್ನು ವಿಸರ್ಜನೆಯನ್ನು ಮಾಡಬೇಕು. ಕೆಲವು ಟೈಮ್ನಲ್ಲಿ ಅದೇ ದಿನ ಬಿಡುವಂಥದ್ದಿರುತ್ತೆ. ಅದಾಗಲಿಲ್ಲ ಅಂತ ಅಂದರೆ ಎರಡು ದಿನಕ್ಕೆ ಬಿಡ್ಬೋದು, ಅದಾಗಲಿಲ್ಲ ಅಂದರೆ ಮೂರು ದಿನಕ್ಕೆ ಬಿಡ್ಬೋದು, ನಾಲ್ಕು ದಿನಕ್ಕೆ ಮಂಗಳವಾರ ಬರುತ್ತೆ, ಮಾಡೋಕ್ಕಾಗಲ್ಲ. ಐದನೇ ದಿನ ಬುಧವಾರ ಬೀಳುತ್ತೆ. ಬಿಡಬೇಕಾದ್ರೆ ನೀವು ಯಾವಾಗಲೂ ತಿಳ್ಕೊಳ್ಳಿ, ವಿನಾಯಕನನ್ನು ವಿಸರ್ಜನೆಯನ್ನು ಮಾಡಬೇಕಾದ್ರೆ ಸೂರ್ಯ ಮುಳುಗಿರಬೇಕು. ಸೂರ್ಯ ಮುಳುಗಿದ ನಂತರದಲ್ಲಿ ವಿಸರ್ಜನೆಗೆ ಶುಭವಾಗಿರುವಂಥ ಸಮಯ. ಸೂರ್ಯ ಇದ್ದಾಗ ವಿಸರ್ಜನೆ ಮಾಡಿದ್ರೆ ಅದು ಸಾರ್ಥಕತೆ ಬರೋದಿಲ್ಲ. ಮತ್ತೊಂದು ನಿಮಗೆ ಪ್ರತಿಯೊಂದು ಸಾಲಿ ನಾವು ಹೇಳ್ತಿರುವಂಥದ್ದು, ವಿನಾಯಕನ ಚತುರ್ಥಿಯ ಹಬ್ಬ ಬಂದಾಗ ಯಾವುದೇ ಕಾರಣಕ್ಕೂ ರಾತ್ರಿಯ ಕಾಲದಲ್ಲಿ ಚಂದ್ರನ ದರ್ಶನವನ್ನು ಮಾಡಬಾರ್ದು. ಚಂದ್ರನ ದರ್ಶನವನ್ನು ಮಾಡಿದ್ರೆ ನಾವು ಅಪನಿಂದನೆಗಳಿಗೆ ಗುರಿಯಾಗ್ತೇವೆ. ಅದಕ್ಕೆ ತಿರ್ಗಾ ಪರಿಹಾರ ಪೂಜೆಗಳು ಅವೆಲ್ಲವೂ ಸಹ ಏನೋ ಮಾಡಬೇಕಾಗತ್ತೆ. ಯಾವುದೇ ದೇವಸ್ಥಾನಗಳಿಗೆ ಹೋದಾಗ ನೀವು ವಿನಾಯಕನ ದೇವಸ್ಥಾನ, ನಮ್ಮ ದೇವಸ್ಥಾನ ಸಹ ವಿನಾಯಕನ, ನಾವೇನು ಮಾಡ್ತೀವಿ ಅಂದರೆ ಹಬ್ಬದ ಸಂಜೆ ಸ್ಯಮಂತಕ ಕೋಪಖ್ಯಾನ ಅಂತ ಒಂದು ಕತೆ ಬರುತ್ತೆ. ಸ್ಯಮಂತಕ ಕೋಪಖ್ಯಾನ ಒಂದು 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 ವಿಧಾನದ ಕತೆ ಇದೆ. ಅದನ್ನು ನಾವು ಪಠಿಸ್ತೀವಿ, ಅದನ್ನು ನಾವು ಸಹ ಹೇಳ್ತೇವೆ. ಯಾಕೆ ಅಂತಂದರೆ ಸ್ಯಮಂತಕ ಮಣಿಯ ಮಹತ್ವ, ಅದರಲ್ಲಿ ವಿನಾಯಕನ ಪಾತ್ರ, ಕೃಷ್ಣನ ಅಪರ ಅಪನಿಂದನೆಗಳಿಗೆ ಗುರಿಯಾದಂಥದ್ದು, ಚಂದ್ರನ ದರ್ಶನ ಮಾಡಿದ್ರೆ ಏನೇನಾಗುತ್ತೆ, ಇದೆಲ್ಲವೂ ಸಹ ಅದರಲ್ಲಿ ಸ್ಯಮಂತಕೋಪಾಖ್ಯಾನದಲ್ಲಿ ಬರುತ್ತೆ. ಅದರಿಂದ ಅದನ್ನು ಪಠಿಸ್ತೀವಿ. ಅಲ್ಲೆಲ್ಲರೂ ಹೋಗಿದ್ದರೆ ನಿಮ್ಮ ಹತ್ರದಲ್ಲಿದ್ದರೆ ಕೇಳಿಸ್ಕೊಳ್ಳಿ, ಭಾಗವಹಿಸಿ. ಅನಂತರ ಅಕಸ್ಮಾತ್ ವಿನಾಯಕನನ್ನು ನೋಡಿ ಇದನ್ನು ಚಂದ್ರನ ನೋಡೇ ಬಿಟ್ವಿ ಅಂತ ಅಂದರೆ ಅದಕ್ಕೆ ಪರಿಹಾರವಾಗಿ ಒಂದು ವರ್ಷದ ಕಾಲ ಸಂಪೂರ್ಣ ಸಂಕಷ್ಟಹರ ಚತುರ್ಥಿಯನ್ನು ನೀವು ಮಾಡಬೇಕಾಗ್ತದೆ. ಹ್ಞೂ ಇಷ್ಟು ಹೇಳ್ತಾ ಎಲ್ಲರೂ ಸಹ ವಿನಾಯಕನ ಹಬ್ಬನ ಚೆನ್ನಾಗಿ ಆಚರಿಸಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ.